ಪ್ರಿಯ ವೀಕ್ಷಕರೇ, ಎಂವಿ ನ್ಯೂಸ್ಗೆ ಸ್ವಾಗತ. ಹಾನಗಲ್ ಸರ್ಕಾರಿ ಆಸ್ತಿ ಉಳಿಸುವಲ್ಲಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಆಗ್ರಹಿಸಿ ಹಿಂದೂ ಹಿತರಕ್ಷಾ ವೇದಿಕೆ ವತಿಯಿಂದ ಗುರುವಾರ ಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಪ್ರತಿಭಟನೆ ಬೆಂಬಲಿಸಿ ಪಟ್ಟಣದಲ್ಲಿ ಭಾಗಶಃ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಲಾಗಿತ್ತು. ಇಲ್ಲಿನ ಕುಮಾರೇಶ್ವರ ಮಠದಿಂದ ಆರಂಭಗೊಂಡ ಮೆರವಣಿಗೆ ಪುರಸಭೆ ಆವರಣ ತಲುಪಿತು. ಹಳೆ ಬಸ್ ನಿಲ್ದಾಣ ಸಮೀಪದ ದ್ಯಾಮವ್ವ ಪಾದಗಟ್ಟಿ ಹಿಂಭಾಗದ ಸರ್ಕಾರಿ ಆಸ್ತಿ ಅತಿಕ್ರಮಣವಾಗಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದೆ. ಪುರಸಭೆ ಪರವಾನಗಿ ಇಲ್ಲದೆ ನಿರ್ಮಾಣ ಹಂತದಲ್ಲಿರುವ ಕಟ್ಟಡ ಕಾಮಗಾರಿ ತಡೆಯಲು ಅಧಿಕಾರಿಗಳು ವಿಫಲರಾಗಿದ್ದಾರೆ ಪ್ರತಿಭಟನಾ ನಿರತರು ಎಂದು ದೂರಿದರು. ನಂತರ ವೇದಿಕೆ ವತಿಯಿಂದ ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿ ಮಮತಾ ಹೊಸಗೌಡ್ರವರಿಗೆ ಮನವಿ ಸಲ್ಲಿಸಲಾಯಿತು. ನಂತರ ವೇದಿಕೆಯಲ್ಲಿ ತಹಶೀಲ್ದಾರ್ ರೇಣುಕಾ ಎಸ್ ಇದ್ದರು. ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರು ಪ್ರಶಾಂತ್ ಮುಚ್ಚಂಡಿ, ಭೋಜರಾಜ್ ಕರೂದಿ, ಕಲ್ಯಾಣ್ ಕುಮಾರ್ ಶೆಟ್ಟರ್, ವಿನಾಯಕ್ ಕುರುಬರ್, ಜಗದೀಶ್ ಸಿಂಧೂರ್, ರಾಮು ಎಳ್ಳೂರ್, ಗಣೇಶ್ ಮೂಡ್ಲಿಯವರ್, ರವಿಚಂದ್ರ ಪುರೋಹಿತ್, ಪ್ರವೀಣ್ ಸುಲಾಕಿ, ಚಂದ್ರು ಉಗ್ರಣ್ಣನವರ್ ಮತ್ತು ವಿಕಾಸ್ ನಿಂಗೋಜಿ, ಪ್ರವೀಣ್ ಲಿಂಗೇರಿ, ಅಣ್ಣಪ್ಪ ಚಾಕಾಪುರ್, ರವೀಂದ್ರ ದೇಶಪಾಂಡೆ, ಸಂಜು ಬೇದ್ರೆ, ಬಸವರಾಜ್ ಹಾದಿಮನಿ, ನಂತರ ಹಿಂದೂ ಧರ್ಮದ ಅನೇಕರು ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ ಅಕ್ರಮ ಕಟ್ಟಡ ಮಾಡುತ್ತಿರುವ ಸರ್ಕಾರಕ್ಕೆ, ಅಕ್ರಮ ಕಟ್ಟಡ ಮಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ?
ಹೋರಾಟ ಬೇಕೇ ಬೇಕು. ಪುರಸಭೆ ಅಧಿಕಾರಿಗಳಿಗೆ, ಪುರಸಭೆ ಅಧಿಕಾರಿಗಳಿಗೆ.
बोलो भारत माता के जय श्री राम।
ಸರ್ಕಾರಕ್ಕೆ.
ಅಕ್ರಮ ಕಟ್ಟಡ ಪರವಾನಗಿ ನೀಡಿದ ಪುರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಲಂಚಗೆಟ್ಟ ಅಧಿಕಾರಿಗಳಿಗೆ ಕಟ್ಟ ಕಟ್ಟುತ್ತಿರುವ ಕಟ್ಟಡ ಕಟ್ಟಡ ಕಟ್ಟುತ್ತಿರುವ ಕಟ್ಟಡ ಕಟ್ಟುತ್ತಿರುವ ಕಟ್ಟಡ ಅಕ್ರಮ ಕಟ್ಟಡ, ಅಕ್ರಮ ಕಟ್ಟಡ, ಅಕ್ರಮ ಕಟ್ಟಡ, ಅಕ್ರಮ ಕಟ್ಟಡ, ಅಕ್ರಮ ಕಟ್ಟಡ ಬೇಕೇ ಬೇಕು, ಬೇಕೇ ಬೇಕು.
ಆ ದಾಖಲೆ ಆ ದಾಖಲೆ ಮುನ್ಸಿಪಾಲ್ಟಿ ಒಳಗೆ ಇವತ್ತಿಗೂ ಐತಿ. ಸಾಧ್ಯ ಆದ್ರೆ ದಯವಿಟ್ಟು ತಗೊಳ್ರಿ. ಒಂದು. ಇನ್ನು ಎರಡನೇದು, ಇದು ಆಸ್ತಿ ಯಾರ್ದು ಅಂತ ಹೇಳಿ ಇದ್ದಾಗ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿ ಒಳಗ ಇದೇ ತಹಶೀಲ್ದಾರರು ಒಂದು ಡ ಮಾಡ್ಯಾರ. ಏನ್ ಡ? ಹಳೆ ಕೋಟಿ ಡ ಇಪ್ಪತ್ಮೂರು ಹನ್ನೆರಡು ಅಂತ ಐತಿ. ದಯವಿಟ್ಟು ಅದನ್ನ ತೆಗೆದು ಹೋದ್ರಿ. ಹಾನಗಲ್ ನಗರದ ಸರ್ಕಾರಿ ಜಾಗೆಗಳು ಯಾವುವು ಅಂದ್ರ ಈ ಬಾಜುಕ್ಕೆ ಬರದ ಅದ್ರ ಬರೀತಾರ, ಅದನ್ನ ಹೇಳಾಕ್ತೇನೆ ನಿಮಗ. ಇದಕ್ಕೆ ಬಾಜುಕ್ಕೆ ಬರೆದ ಸರ್ವೆ ನಂಬರ್ಗಳು ವ ಅಂದ್ರ ಮತ್ತು ಗೌಟಾಣದಲ್ಲಿನ ಕುಲ್ಲಾ ಜಾಗ ಸರ್ಕಾರಿ ಜಾಗೆಗಳು ಯಾವುವು ಅಂದರೆ, ಒಂದೇದ್ದು ಗ್ರಾಮ ದೇವಿ ಪಾದಗಟ್ಟಿ ಎದುರಿಗಿನ ಕುಲ್ಲಾ ಜಾಗ ಅಂತ ಬರೆದಿದ್ದಾರೆ. ಎದುರಿನ ಅಂದ್ರೆ ನಮ್ಮ ಪಾದ ಆ ಕಡೆ ಅದಾವು, ನೋಡಿಲ್ಲ ಪಾದನ ತಾಯಿವು. ಪಾದಗಟ್ಟಿ ಎದುರಿನ ಕುಲ್ಲಾ ಜಾಗ ಅದು ಎಷ್ಟು? ಒಂದು ಎಕರೆ ಎರಡು ಗುಂಟೆ ಅಂತ ಐತಿ. ಇದು ಸಂಪೂರ್ಣವಾಗಿ ಸರ್ಕಾರದ ಆಸ್ತಿ. ಜೊತೆಗೆ ಈ ಆಸ್ತಿ ಕಾಯಂತರಿಕ್ ಇಲ್ಲಿ ಜಾತ್ರೆ ವಗೈರೆ ಮಾಡ್ಕೊಂಡು ಹೋಗ್ಲಿಕ್ಕೆ ಅಧಿಕಾರವಿರುತ್ತದೆ. ಇಲ್ಲಿ ಕಾಯಾಂತರಿಕ ಇಮಾರತ್ತುಗಳನ್ನು ಮಾಡಲು ಯಾವುದೇ ಪರವಾನಗಿ ಇರುವುದಿಲ್ಲ. ಇದನ್ನು ಯಾರೂ ಗಮನಕ್ಕೆ ತೆಗೆದುಕೊಂಡು ಬರದಂತ ಬಹಳಷ್ಟು ಮಂದಿ ಏನ್ ಮಾಡಿದ್ರು ಅಂತಂದ್ರೆ, ಹಿಂದಿನ ಅಧಿಕಾರಿಗಳು ಈ ಸರ್ಕಾರಿ ಜಾಗೆಯೊಳಗೆ ದೂಡಗಾಡಿ ಚಲುವಾದ್ವಿ. ಇಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ ಚಲವಾತು, ಇಲ್ಲಿ ದೂಡಗಾಡಿ ಇಟ್ಕೊಂಡು ಬಹಳಷ್ಟು ಮಂದಿ ತಮ್ಮದು ವ್ಯವಹಾರ ದಂಧೆ ಮಾಡ್ಕೊಂತ ಹೊಂಟಿದ್ರು. ಆ ನಂಬರ್ಗಳಿಗೆ ಇಲ್ಲಿ ಪುರಸಭೆಯೊಳಗ ಒಂದು ನಂಬರ್ ಕೊಡ್ತಾರ, ಕರ ಆಕರಣೆಗಾಗಿ ಟ್ಯಾಕ್ಸ್ ವಸೂಲಿ ಮಾಡಕ್ ಒಂದ್ ನಂಬರ್ ಕೊಟ್ರು. ಅವ ಈಗ ಉತ್ತಾರ ನಂಬರ್ ಅಂತಾರ ಇವ್ರು. ಆ ಆಸ್ತಿ ನಂಬರ್ನ ಇಟ್ಕೊಂಡು ಇವತ್ತ ಅಲ್ಲಿಯೇ ಬಿಲ್ಡಿಂಗ್ ಗಳನ್ನ ಸಣ್ಣಕ್ಕ ಕಟ್ಕೊಂತ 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 ಬಂದು ಇವಾಗ ಕಾಯಂ ಇಮಾರತಿಗಳನ್ನ ಬಹಳಷ್ಟು ಮಂದಿ ಮಾಡ್ಕೊಂಡು ಇಟ್ಕೊಂಡಾರ. ಜೊತೆಗೆ ಇದಿಷ್ಟೆಲ್ಲ ಆದ ನಂತರ ಒಂದು ಟರಾವ್ ಮಾಡ್ತಾರ ನಮ್ಮ ಹಾನಗಲ್ ಪುರಸಭೆ ಒಳಗ ನಮ್ಮ ಹಿರಿಯರು. ಏನ್ ಮಾಡ್ತಾರ ಅದನ್ನ ನಾವು ಈಗ ಒಪ್ಪಲ್ಲ, ಆದ್ರೆ ಗೌರ್ಮೆಂಟ್ ಹೇಳೈತಿ, ಹೈಕೋರ್ಟ್ ಹೇಳೈತಿ. ಏನ್ ಮಾಡ್ಕೊಂತಾರ, ಇವ್ರಿಗೆ ಹತ್ತು ಆಸ್ತಿ, ಇವ್ರಿಗೆ ಹತ್ತು ಆಸ್ತಿ, ಇವ್ರಿಗೆ ಮೂರು ಆಸ್ತಿ ಅಂತ ಹೇಳಿ ಈ ಮುಸಲ್ಮಾನರು ಮತ್ತು ಹಿಂದೂಗಳು ಸೇರ್ಕೊಂಡು ಒಂದು ಒಡಂಬಡಿಕೆ ಮಾಡ್ಕೋತಾರ. ಇಷ್ಟ ಆಸ್ತಿ ಇವ್ರಿಗೆ, ಇಷ್ಟ ಆಸ್ತಿ ಇವ್ರಿಗೆ, ಇಷ್ಟ ಆಸ್ತಿ ಇವ್ರಿಗೆ ಅಂತೇಳಿ ಯಾವ್ಯಾವ ನಂಬರು ಅಂತ ಕ್ಲಿಯರ್ ಆಗಿ ಬರ್ದಾರ ಅದ್ರಾಗ, ಇಂತಿಂತ ನಂಬರ್ಗಳೇ ಅಂತ ಹೇಳಿ. ಉಳಿದಿದ್ರ ಬಗ್ಗೆ ಎಲ್ಲಿಯೂ ಬರ್ದಿಲ್ಲ, ಯಾವುದಕ್ಕೂ ಅಳತೆಗಳನ್ನ ಬರ್ದಿಲ್ಲ, ಯಾವುದಕ್ಕೂ ಅಳತೆಗಳೇ ಬರ್ದಿಲ್ಲ. ಆದ್ರೆ ತದನಂತರ ನಾವು ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಸಾವಿರದ ಒಂಬೈನೂರ ಎರಡ್ ಸಾವಿರದ ಒಂಬತ್ತರಾಗ ನಾವ್ ಇದನ್ನ ಪ್ರಶ್ನೆ ಮಾಡ್ತೀವಿ ಎಲ್ಲಿ ಡಿ ಸಿ ಅವರಲ್ಲಿ, ಇದು ಸರ್ಕಾರಿ ಆಸ್ತಿಯಾಗಿ ಉಳಿಬೇಕು, ಇಲ್ಲಿ ಯಾರು ಇಮಾರತುಗಳನ್ನ ಕಟ್ಟಬಾರದು, ಇಲ್ಲಿ ಹತ್ತೊಂಬತ್ತು ನೂರ ಮೂವತ್ತು ಯಾವುದೇ ಕಟ್ಟಡ ಕಟ್ಟಬಾರದು ಅಂತ ಕ್ಲಿಯರ್ ಆಗಿ ಎರಡ್ ಸಾವಿರದ ಒಂಬತ್ತರಾಗ ಆದೇಶ ಮಾಡ್ತಾರ. ಆದರೆ ಆದ್ರೆ ಏನ್ ಮಾಡ್ತಾರ ಅಂದ್ರೆ ಕಾನೂನಾತ್ಮಕವಾಗಿ ಮುನ್ನೂರ ಆರರ ಕೆಳಗ ಅದಕ್ಕೆ ಅವ್ರಿಗೆ ರದ್ದು ಮಾಡೋ ಪವರ್ ಇಲ್ಲ, ಅವ್ರಿಗೆ ಸರ್ಕಾರಕ್ಕೆ ರದ್ದು ಮಾಡೋ ಪವರ್ ಇತ್ತು. ಆದ್ರೆ ಇವರ ನೇರವಾಗಿ ರದ್ದು ಮಾಡಿದ್ರು ಒಂದು ಒಂದ ಒಂದು ತಾಂತ್ರಿಕ ಕಾರಣಕ್ಕೆ ಕೋಟಗಿರಿ ಮಸೀದಿಯವರು ಹೋಗಿ ಹೈಕೋರ್ಟ್ನೊಳಗ ಇದನ್ನ ರಿಟ್ ಪಿಟಿಷನ್ ಮಾಡ್ತಾರ, ಇದನ್ನ ಪ್ರಶ್ನೆ ಮಾಡ್ತಾರ, ಇದು ತಪ್ಪಾಕತಿ ಮುನ್ನೂರ ಆರರ ಪ್ರಕಾರ ಅಂತೇಳಿ. ಕೊನೆಗೆ ಕ್ಲಿಯರ್ ಆಗಿ ಆದೇಶ ಮಾಡೈತಿ ಹೈಕೋರ್ಟ್, ಇದು ತರಾವ್ ಹೆಂಗಿತ್ತಲ್ಲ ಅವ್ರಿಗೆ ಹತ್ತು ಇವ್ರಿಗೆ ಹತ್ತು ಇವ್ರಿಗೆ ಹಂಗ ಉಳಿಲಿ, ಇದನ್ನ ರಿಸ್ಟೋರ್ ಮಾಡ್ರಿ, ಪುನರ್ ಸ್ಥಾಪಿಸ್ರಿ ಅಂತಾನೆ ಹೇಳೈತಿ. ಆದರೆ ಯಾವುದೇ ಆಸ್ತಿನ ಸೇರಿಸ್ರಿ, ಯಾವುದೇ ಆಸ್ತಿಯನ್ನ ಕಬಳಿಸ್ರಿ, ಯಾವುದೇ ಆಸ್ತಿಗೆ ಇನ್ನೊಂದ್ ನಂಬರ್ ಕೊಡ್ರಿ ಅಂತ ಯಾವುದೇ ಹೇಳಿಲ್ಲ. ನಾವ್ ಇದ್ರ ವಿರುದ್ಧವಾಗಿ ಈಗಾಗಲೇ ಕೋರ್ಟ್ಗೆ ಹೋಗೇವಿ, ಅದು ನಡೀತದ. ಜೊತೆಗೆ ಇದ್ರ ನಂತರ ಈ ಆಸ್ತಿ ಬಹಳ ಮಂದಿ ಹೇಳ್ತಾ ಇದಾರೆ, ಇಲ್ಲ ಹೈಕೋರ್ಟ್ ಆದೇಶ ಆಗೈತಿ, ಹೈಕೋರ್ಟ್ ಆದೇಶ ಆಗೈತಿ, ಹೈಕೋರ್ಟ್ ಆದೇಶ ಆಗೈತಿ ಅಂತ ಅಧಿಕಾರಿಗಳು ಹೇಳಾಕತ್ತಾರ. ಅವರು ಇದನ್ನ ರಿಸ್ಟೋರ್ ಮಾಡ್ರಿ ಅಂತ ಅಷ್ಟೇ ಹೇಳ್ಯಾರ. ಯಾವ ಆದೇಶನ? ಆ ಟರಾವ್ ಇತ್ತಲ್ಲ, ಆ ಟರಾವ ಹೆಂಗಿತ್ತು ಹಿಂದ ಹಂಗ ಮಾಡ್ರಿ ಅಂದಾರ. ಹಂಗ ಅಂದ್ಮ್ಯಾಗ ನಮ್ಮ ಆಸ್ತಿ ನಮ್ಮ, ಅವ್ರ ಆಸ್ತಿ ಅವರು ಅಂತ ಆಗ್ಯಾವು. ಅವರು ಅಂತ ಆದ್ಮೇಲೆ ಉಳಿದಂತ ಆಸ್ತಿ ಯಾರ್ದು? ಉಳಿದಂತ ಆಸ್ತಿ ಸರ್ಕಾರದ್ದು. ಉಳಿದಂತ ಆಸ್ತಿ ಸರ್ಕಾರದ್ದು ಅಂತ ಇದ್ದ ಮ್ಯಾಗ ಅದನ್ನ ಕಬಳಿಸಬೇಕಲ್ಲ. ಅದಕ್ಕೆ ಇವ್ರು ಏನ್ ಮಾಡತ್ತಾರಂದ್ರ ಹದಿನೇಳು ಹನ್ನೊಂದು ಅಂತ ಒಂದು ಆಸ್ತಿ ಹುಡ್ಕ್ಯಾರ ಐತ್ ಅದ್ರಾಗ. ಈ ಹಿಂದ ಟರಾವ್ನೊಳಗೆ ಇದ್ದಂತ ಆಸ್ತಿನ ಅದು. ಆ ಹದಿನೇಳು ಹನ್ನೊಂದು ಆಸ್ತಿ ಅಂದ್ರೆ ಯಾವುದು ಅಂತ ನಾ ಕೇಳೇನಿ ಮಾಹಿತಿ ಹಕ್ಕಿನೊಳಗ. ಅವ್ರು ಕ್ಲಿಯರ್ ಆಗಿ ಮಾಹಿತಿ ಕೊಟ್ಟಾರ. ಈಗೇನ್ ಶೆಡ್ ಕಾಣ್ತದಲ್ಲ ಇಲ್ಲಿ ನಮ್ದು ಇದು ಬಸ್ ಸ್ಟ್ಯಾಂಡ್ ಶೆಡ್ ಕಾಣ್ತದಲ್ಲ, ಆ ಬಸ್ ಸ್ಟ್ಯಾಂಡ್ ಶೆಡ್ ಹದಿನೇಳು ಹನ್ನೊಂದು, ಇದರ ಅಳತೆ ಒಂಬತ್ತು ಇಂಟು ಹದಿನೆಂಟು ಸ್ಕ್ವೇರ್ ಫೀಟ್ ಅಂತ ಮಾಡ್ಯಾರ. ಕ್ಲಿಯರ್ ಆಗೈತಿ, ಏನು ತೊಂದ್ರೆ ಇಲ್ಲ. ಆದ್ರ ಈ ಅಧಿಕಾರಿಗಳು, ಪುರಸಭಾ ಅಧಿಕಾರಿಗಳು ಒತ್ತಡಕ್ಕೆ ಮಾಡೋದು, ಧಮಕಿಗೆ ಮಾಡೋದು ಗೊತ್ತಿಲ್ಲ. ಸರ್ಕಾರದ ಒತ್ತಡನೋ, ಅಧಿಕಾರಿಗಳ ಒತ್ತಡನೋ, ಯಾರ ರಾಜಕಾರಣಿಗಳ ಒತ್ತಡನೋ ಗೊತ್ತಿಲ್ಲ. ಈ ಆಸ್ತಿನ ಮದರ್ಸಾ ಆಸ್ತಿಗೆ, ಆ ಮದರ್ಸಾ ಬಿಲ್ಡಿಂಗಿಗೆ ಮಾಡ್ಕೊಡ್ತಾರ.
ನಾವು ಚಕ್ಬಂದಿ ಚೇಂಜ್ ಮಾಡಿಲ್ಲ. ನೀ ಚಕ್ಬಂದಿ ಮುನ್ಸಿಪಾಲ್ಟಿ ಒಳಗ್ ನಾ ಇಲ್ಲಿ ನಿಂತ್ಕೊಂಡು ನಿನ್ನ ಉತ್ತರಕ್ಕೆ ಯಾವ್ದೈತಿಪ್ಪ ಅಂತಂದ್ರ ಬಾಜುದ್ ಕಾಂಪ್ಲೆಕ್ಸ್ ಬರಿಬೇಕು. ಮುನ್ಸಿಪಾಲ್ಟಿ ಉತ್ತರಕ್ಕೆ ಯಾವ್ದೈತಿ? ಕಾಂಪ್ಲೆಕ್ಸ್ ಗಳದಾವ ಅಂತ ಬರಿಬೇಕು. ತಹಶೀಲ್ದಾರ್ ಆಫೀಸ್ ಅಂತ ಬರೆಯಂಗಿಲ್ಲ. ತಹಶೀಲ್ದಾರ್ ಅಂತ ಆಫೀಸ್ ಅಂತ ಬರೆದ್ಬಿಟ್ರೆ ನಡುವಿನ ಅತ್ತಿ ಓಟು ಇವನು ಹಾಕವು. ಆ ರೀತಿ ಬರೆದಂತ ಚಕಬಂದಿಗಳನ್ನ ಜೊತೆಗೆ ಬರೆಯುವ ಮೂಲಕವಾಗಿ ಉಳಿದಂತ ಸರ್ಕಾರಿ ಆಸ್ತಿಗಳನ್ನ ಕಬಳಿಸುವ ಈ ಎಲ್ಲ ಹುನ್ನಾರಗಳನ್ನ ಅಧಿಕಾರಿಗಳು ಮುಂತಾದ ರಾಜಕಾರಣಿಗಳು ಇವರೆಲ್ಲರೂ ಮಾಡ್ತಾ ಇದ್ದಾರ. ಇಷ್ಟೆಲ್ಲ ಆದ ನಂತರ ಜೊತೆಗೆ ಅಲ್ಲಿ ಸುತ್ತಲಿದ್ದಂತ ಉಳಿದಂತ ಎಲ್ಲಾ ಆಸ್ತಿಗಳೇನದಾವಲ್ಲ, ಆ ಆಸ್ತಿಗಳೊಳಗೆ ಕ್ಲಿಯರ್ ಆಗಿ ಬರ್ಕೊಂತಾರ. ಹದಿನೇಳು ಹನ್ನೊಂದು ನಮ್ ದಕ್ಷಿಣಕ್ಕೆ ಐತಿ ಅಂತ ಬರ್ಕೊಂಡ್ಬಿಡ್ತಾರ. ಹಂಗ ಬರ್ಕೊಳ್ಳೋ ಮೂಲಕವಾಗಿ ಅವರು ಅರ್ಧ ಹೊಡ್ಕೊಂತಾರ. ನಾನು ಹೇಳ್ತಾ ಇದ್ದೀನಿ, ಎಷ್ಟೈತಿ ಹಿಂದ ಅಳತಿಯ ಇವ್ರ ಪರವಾಗಿ ಆಗಿದ್ರ ಗೊತ್ತಿದೆ ಅವ್ರಿಗೆ, ನಮ್ದು ಅದಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತೈತಿ, ಅಧಿಕಾರಿಗಳಿಗೆ ಗೊತ್ತೈತಿ ಅದು ಅವ್ರದ್ದಲ್ಲ ಅಂತ ಹೇಳಿ, ಅದು ಸರ್ಕಾರದ ಆಸ್ತಿ ಅಂತ ಎಲ್ಲರಿಗೂ ಗೊತ್ತೈತಿ. ಆದಾಗ್ಯೂ ಕೂಡ ಆ ಸರ್ಕಾರಿ ಆಸ್ತಿಯನ್ನ ಉಳಿಸಿಕೊಳ್ಳುವಲ್ಲಿ ಈ ಸರ್ಕಾರಿ ಅಧಿಕಾರಿಗಳು ವಿಫಲರಾಗ್ಯಾರ, ಸರ್ಕಾರಗಳ ರಾಜಕಾರಣಿಗಳ ಕೈಗೊಂಬೆ ಆಗ್ಯಾರ. ಆ ಮೂಲಕವಾಗಿ ಸರ್ಕಾರದ ಆಸ್ತಿಗಳನ್ನ ಕಬಳಿಸೋರಿಗೆ ಹಿನ್ನೆಲೆ ನಿಂತುಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರ. ಒಂದು ಬಿಲ್ಡಿಂಗ್ ಕಟ್ಟಾಕತ್ರ ಅಂದ್ರೆ ಇಪ್ಪತ್ ಸಲ ಅಲ್ಲ, ಮೂವತ್ ಸಲ ಅಲ್ಲ, ಐವತ್ ಸಲ ಫೋನ್ ಹೊಡಿತೇವೆ ನಾವು. ಸರ ಕಟ್ಟಾಕತ್ತಾರ್ರಿ ಕಟ್ಟಾಕತ್ತಾರ್ರಿ. ಇಷ್ಟು ಶಾಂತ ರೀತಿಯಿಂದ ಹದಿನಾಲ್ಕು ವರ್ಷ ನಾವು ಹೋರಾಟ ಮಾಡ್ತಾ ಇದ್ದೇವೆ, ಇವತ್ತು ಶಾಂತ ರೀತಿಯಿಂದ ಮಾಡ್ತಾ ಇದ್ದೇವೆ. ಇಷ್ಟು ಪೊಲೀಸರು, ಇಷ್ಟು ಅಧಿಕಾರ, ಎಲ್ಲರೂ ಬಂದು ಕೂತ್ಕೊಂಡಿರಿ. ಕಟ್ಟ ಹೊತ್ತಾಗ ಎರಡು ಮಂದಿ ಪೊಲೀಸರು ಬಂದಿದ್ರು ನಿಂತ್ಕೊಂಡು ಹೋಗ್ತಿತ್ತಲ್ಲ. ಇಲ್ಲಲ್ಲ, ಇದ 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 ಕ್ಲಿಯರ್ ಆಗಿ ಹೇಳ್ತಾರೆ. ಇದ ಎಸ್ ಸಿ ಅವರು, ಡಿವೈಎಸ್ ಪಿ ಸಾಹೇಬ್ರು, ಇದ್ರಗಡೆ ಡಿವೈಎಸ್ ಪಿ ಸಾಹೇಬ್ರು ಮತ್ತೆ ಎಸ್ ಸಿ ಸಾಹೇಬ್ರು ಹೇಳ್ಯಾರ, ಏ ಪರ್ಮಿಷನ್ ತಗೊಂಡ್ ಕಟ್ರಿ ಅಂತ ಅವ್ರಿಗೆ ಆರ್ಡರ್ ಮಾಡ್ಯಾರ. ಅವ್ರ ಮಾತಿಗಾರ ಕಿಮ್ಮತ್ ಕೊಡ್ಬೇಕಲ್ಲ, ಅವ್ರ ಮಾತಿಗೂ ಕಿಮ್ಮತ್ ಕೊಟ್ಟಿಲ್ಲ. ಹೋದ ವಾರದಾಗೂ ಹೇಳ್ಯಾರ. ಇಷ್ಟೆಲ್ಲ ಹೇಳಿದ ನಂತರ ಇವ್ರಲ್ಲಿ ಹೇಳ್ತಾರ, ಇವ್ರು ಇಲ್ಲೇ ಕಟ್ತಾರ ಅಂದ್ರೆ ಈ ಕುಮ್ಮಕ್ಕು ಯಾರ್ದು, ಕುಮ್ಮಕ್ಕು ಯಾರ್ದು? ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, ಇದು ಇದು ಯಾಕೆ ನಡೀತಿದೆ? ಏ ಅದೇ ಅನಧಿಕೃತವಾಗಿ ಮುಚ್ಚಂಟಿನ ಕಟ್ಟಾಕತ್ತಾನ, ಅಧಿಕೃತವಾಗಿ ಉಗ್ರಣರು ಕಟ್ಟಾಕತ್ತಾನ, ಬಂದ್ ಮಾಡ್ರಿ. ಅವ್ರು ಕಟ್ಟಾಕತ್ತಾರ ಬಂದ್ ಮಾಡ್ರಿ, ತಕರಾರು ಕೊಡ್ರಿ. ಮುಚ್ಚಂಟಿ ಮಾಡಾಕತ್ತಿದ್ರ, ಉಗ್ರಣವ್ರು ಮಾಡಾಕತ್ತಿದ್ರ ತಕರಾರು ಕೊಡ್ರಿ. ಇನ್ನೊಬ್ರು ಯಾರು ಮಾಡಾಕತ್ತಿದ್ರ ತಕರಾರು ಮಾಡ್ರಿ. ನಾ ತಕರಾರು ಮಾಡೇನಿ, ಕಳೆದ ಹದಿನೈದು ವರ್ಷದಿಂದ ತಕರಾರು ಕೊಡ್ಕೊಂತ ಇದ್ದೇನೆ, ದಾಖಲೆಗಳ ಸಮೇತ ಕೊಟ್ಟೇನಿ. ಹಂಗ ಬಾಯಿ ಮಾತಿಲ್ಲ ಹೇಳಿಲ್ಲ ಯಾವ. ಇಷ್ಟು ದಾಖಲೆಗಳನ್ನ ಕೊಟ್ಟ ಮ್ಯಾಗನೂ ಕೂಡ ದಾಖಲೆಗಳನ್ನು ತೋರಿಸಿದ ಮ್ಯಾಗನು ಅಧಿಕಾರಿಗಳು ಕನ್ವಿನ್ಸ್ ಆಗ್ಯಾರ. ಗೊತ್ತೈತಿ ಅಧಿಕಾರಿಗಳಿಗೆ ಇದು ಸತ್ಯ ಐತಿ ಅಂತ ಗೊತ್ತೈತಿ. ಆದ್ರ ಪಾಪ ನಾವೇನ್ ಮಾಡಕ್ಕಾಗಲ್ರಿ ಅಂತ ಅನ್ಅಫಿಷಿಯಲ್ ಆಗಿ ಅದಕ್ಕೋಸ್ಕರವಾಗಿ ಅಧಿಕಾರಿಗಳಿಗೆಲ್ಲ ಸತ್ಯ ಗೊತ್ತೈತಿ, ಆದ್ರೂ ಕೂಡ ಅವ್ರು ಏನ್ ಮಾಡಕ್ಕಾಗಲ್ರಿ, ಪ್ರೆಷರ್ ಅಂತಾರ. ಈ ನಾಲ್ಕ್ ಮಂದಿ ಕೂಡಿದ್ರೆ ಕ್ಲಿಯರ್ ಆಗಿ ಹೇಳ್ತಾರ, ಏ ಪ್ರೆಷರ್ ಯಾರ್ದು ಇಲ್ರಿ ನಮಗ ಅಂತಾರ. ಹಂಗಾರ ನಾವು ದೊಡ್ಡ ಈ ಆಸ್ತಿ ಏನಾದ್ರೂ ಸರ್ಕಾರದ ಆಗೋದ್ರಿಂದ ಮುಚ್ಚಂಡಿಗೆ ಲಾಭ ಆಗೋದಿಲ್ರಿ, ಹಿಂದೂಗಳಿಗೆ ಅಷ್ಟ ಲಾಭ ಆಗಲ್ರಿ. ಎಲ್ಲಾ ಮುಸಲ್ಮಾನ್ರ ಹಿಂದೂಗಳಿಗೆ ಎಲ್ಲಾ ಜಾತಿ ಆಯ್ತಿ ಎಲ್ಲರಿಗೂ ಹೆಲ್ಪ್ ಆಕತಿ. ಎಲ್ಲರೂ ಕೂಡ ಗಾಡಿ ನಿಲ್ಲಿಸಬಹುದು, ಎಲ್ಲರೂ ಕೂಡ ಬಳಸಬಹುದು ಅದನ್ನ. ಜೊತೆಗೆ ಕಟ್ಟಿದ ಅನಧಿಕೃತ ಬಿಲ್ಡಿಂಗ್ ಅನ್ನ ತೆರವುಗೊಳಿಸ್ತೀವಿ ಅಂತಲೂ ಹೇಳ್ಯಾರ. ಅದ್ರ ಪ್ರಕಾರ ನಡ್ಕೋಬೇಕು, ಅದ್ರ ಪ್ರಕಾರ ನಡ್ಕೋರಿ. ಕೋರ್ಟ್ಗೆ ಹೋಗೋದನ್ನ ಬಿಡ್ರಿ, ನಾವು ಹೊಕ್ಕೇವಿ. ಸಾರ್ವಜನಿಕರ ಗಟ್ಟೆದೇವು, ಹಾನಗಲ್ ಊರಾಗಿ ಇವತ್ತಿಗೂ ಗಟ್ಟೆದೇವಿ, ನಾವು ಹೊಕ್ಕೇವಿ. ಕಾನೂನಾತ್ಮಕವಾಗಿ ನಡ್ಕೊಂತೇವಿ, ಪ್ರಾಮಾಣಿಕವಾಗಿ ನಡ್ಕೊಂತೇವಿ, ಶಾಂತ ರೀತಿಯಿಂದ ನಡ್ಕೊಂತೀವಿ. ಇದನ್ನ ನಾವ್ ಯಾರೂ ಕೂಡ ಗಲಾಟೆ ಮಾಡೋ ಲೆಕ್ಕದಾಗ ಹಾನಗಲ್ ಊರಾಗ ಯಾರೂ ಇಲ್ಲ. ನೀವು ಗಲಾಟೆ ಹಚ್ಚಾಕತ್ತೀರಿ ಈ ರೀತಿ ದಾಖಲೆಗಳನ್ನ ಹುಟ್ಟಿಸಿ ನಿಮ್ಮ ಸ್ವಾರ್ಥಕ್ಕಾಗಿ, ನಿಮ್ಮ ಒತ್ತಡಕ್ಕಾಗಿ. ನೀವೇನಾರ ಹಲಕಟ್ಟಿಗಿರಿಯನ್ನ ಮುಚ್ಚಿಗೆಣಾಕಿ ಏನಾರ ಒತ್ತಡಕ್ಕೆ ಏನಾರ ಬರೆದು ಕೊಟ್ಟಿರ ನನಗೆ ಗೊತ್ತಿಲ್ಲ. ಕ್ಲಿಯರ್ ಮಾಡ್ರಿ. ನೀವು ಹೆಂಗ ವಾದ ಮಾಡಿದ್ರು ಕ್ಲಿಯರ್ ಆಗಿ ಒಂದ ಎಷ್ಟೇ ಹೇಳಾಕತ್ತೀನಿ. ಹದಿನೇಳ್ನೂರ ಹನ್ನೊಂದು ಆಸ್ತಿ ನಂಬರ್ನ ಈಗೇನು ಬಸ್ ಸ್ಟ್ಯಾಂಡ್ ಅಂತ ಬರೆದು ಕೊಟ್ಟಿದ್ರಲ್ಲ ನನಗ, ಅದು ಹದಿನೇಳ್ನೂರ ಹನ್ನೊಂದು, ಮದರ್ಸಾ ಬಿಲ್ಡಿಂಗ್ ಹದಿನೇಳ್ನೂರ ಹನ್ನೊಂದು. ಕ್ಲಿಯರ್ ಮಾಡ್ರಿ. ನೀವ ಬರ್ದು ಕೊಟ್ಟಿದ್ದಿ, ಎರಡು ಬರ್ದು ಕೊಟ್ಟಿರಿ. ಹದಿನೇಳ್ನೂರ ಹನ್ನೊಂದು ಉತ್ತಾರ ಮಾಡಿ ಕೊಟ್ಟಿರಿ, ಹದಿನೇಳ್ನೂರ ಹನ್ನೊಂದು ಇದು ಅಂತೇಳಿ ಬರೆದು ಕೊಟ್ಟಿರಿ. ಬಾಯಿಲಿ ಹೇಳ್ತೀರಿ ಕುಲ್ಲಾ ಜಾಗ ಎಲ್ಲ ಹದಿನೇಳ್ನೂರ ಹನ್ನೊಂದು ಅಂತೀರಿ. ಅಳತೆ ಎಷ್ಟು? ಎಂಟು ಇಂಟು ಹದಿನೆಂಟು ಸ್ಕ್ವೇರ್ ಫೀಟ್, ಮೀಟರ್ ಅಲ್ಲ, ಎರಡು ಕಾರ್ ನಿಲ್ಲಷ್ಟು ಜಾಗ ಐತಿ. ಆದ್ರಿಂದ ನಮ್ಮ ರಿಕ್ವೆಸ್ಟ್ ಇರೋದಿಷ್ಟೇ, ದಯಮಾಡಿ ಎಲ್ಲರೂ ಬಹಳ ಶಾಂತ ರೀತಿಯಿಂದ ಕೇಳೋಣ. ಇನ್ನು ಎಷ್ಟು ವರ್ಷ ಹೋಗ್ತಾ ಒಟ್ಟು ಶಾಂತ ರೀತಿಯಿಂದ ನಡ್ಕೊಳ್ಳೋಣ, ಕಾನೂನಾತ್ಮಕ ಹೋರಾಟ ಮಾಡೋಣ, ಸಾಮಾಜಿಕವಾದಂತ ಹೋರಾಟ ಮಾಡೋಣ. ನಮ್ದು ಹಕ್ಕೈತಿ, ನಾವು ಕೇಳ್ತೇವಿ. ಆದ್ರೆ ಒಂದು ಕೇಳೋದಿಷ್ಟೇ, ನಮ್ಗೆ ಇದನ್ನ ತಪ್ಪು ಮಾಡಿದಂತ ಅಧಿಕಾರಿನ ಈಗಿಂದೀಗ ಶಿಕ್ಷೆ ಆಗ್ಬೇಕು. ಜೊತೆಗೆ ಜೊತೆಗೆ ಈಗ ಅನಧಿಕೃತವಾಗಿ ಕಟ್ಟಿದ ಬಿಲ್ಡಿಂಗ್ ಅನ್ನ ತೆರವುಗೊಳಿಸಬೇಕು. ಅವಕಾಶ ಐತಿ, ತೆರವುಗೊಳಿಸಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಧನ್ಯವಾದಗಳು.
ತರ ಇವತ್ತಿನ ತನಕ ಅವ್ರನ್ನ ಕೇಳಿಲ್ಲ. ನಮ್ಮ ಹತ್ತು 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 ಪೆಂಡಾಲಿನ ಗಣಪತಿ ಪೆಂಡಾಲಿಗೆ ನೂರ ಎಂಟು ಪರ್ಮಿಷನ್ ಕೇಳ್ತಾರೆ ಅಧಿಕಾರಿಗಳು. ಈ ಲಜ್ಜಿಗೆಟ್ಟ ಅಧಿಕಾರಿಗಳು ಯಾವ ಪ್ರಮಾಣದಾಗಿದ್ದಾರೆ ನಾವೆಲ್ಲ ಯುವಕರು ವಿಚಾರ ಮಾಡ್ಬೇಕು. ನಾ ಇವತ್ತು ಸರ್ಕಾರದ ಆಸ್ತಿ, ನಾಳೆ ನಮ್ಮ ಮನೆ ಆಸ್ತಿ, ನಾಳೆ ನಿಮ್ಮ ಮನೆ ಆಸ್ತಿ.
ನಿಜಕ್ಕೂ ನಾವು ಅವ್ರನ್ನ ಅಭಿನಂದಿಸ್ಬೇಕು. ಅವನ ಹೋರಾಟಕ್ಕೆ ನಾ ಯಾವತ್ತೂ ಬೆಂಬಲವಾಗಿ ನಿಂತೇನೆ, ಅವ್ರಿಗೆ ಗೊತ್ತಿದೆ ಅದು. ಭಯಂಕರ ಹೋರಾಟ ಮಾಡ್ಯಾನ ಮನುಷ್ಯ. ನಾನು ಅನಿಸ್ತಿತ್ತು, ನಿನ್ಗೇನ್ ತಲೆಗಿಲಿ ಕಟ್ಟತ್ತೇನೋ, ಇಷ್ಟು ಜನ ಮಕ್ಕೊಂಡಾರ, ನೀನ್ ಯಾಕೆ ಮಾಡ್ತಿದ್ದಿ, ಏನಾರ ಆದ್ರೆ ನೀನ್ ನೋಡೋರು ಯಾರಂತ ಹೋದ್ರಿ ಇದ್ರಾಗ ಹೋಗಲ್ ಬಿಡ್ರಿ ಅಂದ ಅವ. ಅದಕ್ಕೀಗ ಒಂದ ತಾರ್ಕಿಕ ಅಂತ್ಯಕ್ಕ ಹೋರಾಟ ಅಂತ ತಂದಿಲ್ಲ ಸರ. ಈಗ ನಾವು ನಿಶ್ಚಯ ಮಾಡ್ಬೇಕಾಗೈತಿ, ಅವ್ರಿಗೆ ಬೆಂಬಲ ಅಲ್ಲ, ನಮ್ಮ ಸರ್ಕಾರಿ ಆಸ್ತಿ ಉಳಿಸ್ಲಿಕ್ಕೆ ಬೆಂಬಲ ಕೊಡ್ಬೇಕಾಗೈತಿ ನಾವು. ಹಂಗಾಗಿ ನಮ್ಮ ಎಲ್ಲ ವಿಚಾರಗಳನ್ನ ಬದಿಗುತ್ತಿ ಈ ಹೋರಾಟ ತಾರ್ಕಿಕ ಅಂತ್ಯಕ್ಕೆ ಆಗ್ಬೇಕು. ಅದೇ ನಾನು ಹೆಚ್ಚು ಹೊತ್ತು ಮಾತಾಡಕ್ ಹೋಗಲ್ಲ. ಅಧಿಕಾರಿಗಳು ಇಲ್ಲಿ ಹಿಂದೆ ಇದಾರ, ಅವ್ರಿಗೆ ಒಂದು ಸೂಕ್ಷ್ಮ ಮಾತು ಹೇಳ್ತೇನೆ. ಇದೊಂದು ಸಣ್ಣ ಕಿಡಿ, ಇದು ಇದನ್ನ ತಕ್ಷಣ ಆರಿಸಿ ಕಾನೂನು ವ್ಯವಸ್ಥಿತವಾಗಿ ಸರಿ ಮಾಡಿ ಒಳ್ಳೇದ್ ಮಾಡಿದ್ರೆ ನಿಮ್ಗೂ ಒಳ್ಳೇದು, ದೇಶಕ್ಕೂ ಒಳ್ಳೇದು, ಜನಕ್ಕೂ ಒಳ್ಳೇದು. ನೀವೇನಾರ ಇದನ್ನ ನಿರ್ಲಕ್ಷ್ಯ ಮಾಡಿ ಯಾರ ಸರ್ಕಾರ ಆದೈತಿ, ನಮ್ಮ ಪರವಾಗಿ ಐತಿ, ನಮ್ಮ ಇವ್ರ ಪರವಾಗಿ ಅದಾರ, ರಾಜಕಾರಣಿಗಳ ಪರವಾಗಿ ಅದಾರ ಅಂತ ಅಂದ್ರೆ ಈ ಸಣ್ಣ ಕಿಡಿ ಜಿಲ್ಲೆಗೆ ಹೋಗಿ, ಜಿಲ್ಲೆಯಿಂದ ರಾಜ್ಯಕ್ಕೆ ಹೋಗಿ, ರಾಷ್ಟ್ರಕ್ಕೆ ಹೋಗಿ ಇಡೀ ಹಾನಗಲ್ ಜನರ ನೆಮ್ಮದಿ ಹಾಳು ಮಾಡ್ಲಿಕ್ಕೆ ನೀವೇ ಕಾರಣರಾಕಿರಿ. ಇಲ್ಲಿ ಹಿಂದಿಂತವ್ರು ನಾ ಅವ್ರಿಗೆ ಒಂದು ಎಚ್ಚರಿಕೆ ಕೊಡಕ್ ಇಷ್ಟಪಡ್ತೀನಿ. ನೀವೇನಾರ ತಕ್ಷಣ ಇದನ್ನ ಬಗೆಹರಿಸಿ ನ್ಯಾಯ ಕೊಡದ ಹೋದ್ರೆ ಮುಂದೆ ಬರುವಂತ ನಮ್ಮ ಹಿಂದೂಗಳ ಧಾರ್ಮಿಕ ಹಬ್ಬಕ್ಕೆ ನಾವ್ ಯಾವನು ಪರ್ಮಿಷನ್ ತಗೊಳಲ್ಲ, ಯಾವನೂ ಪರ್ಮಿಷನ್ ತಗೊಳಲ್ಲ. ನಮ್ಗೆ ಎಲ್ಲಿ ಬೇಕಲ್ಲಿ ರಸ್ತೆ ಕಾರ್ಯಕ್ರಮ ಮಾಡ್ತೀವಿ, ಇಡೀ ಊರ ಕಾರ್ಯಕ್ರಮ ಮಾಡ್ತೀವಿ. ಇದೊಂದು ಎಚ್ಚರಿಕೆ ಕೊಟ್ಟು ಇದನ್ನ ಬಗೆಹರಿಸಿ ಮುಂದಾಗುವವರ ಅನಾಹುತ ತಪ್ಪಿಸ್ತಿರೋ ಅದರ ವಿವಾದವನ್ನು ಎಲ್ಲ ಮೈ ಮೇಲೆ ಹೇಳ್ಕೊಂತೀರ ನೋಡ್ರಿ. ನಾ ಮುಚ್ಚಂಡಿ ಅವ್ರಿಗೆ ಇನ್ನೊಂದು ವಿನಂತಿ ಮಾಡ್ಕೊಂತೇನೆ, ಮುಂದೆ ಕೋರ್ಟ್ ಹೋಗಬೇಕಾದ್ರೆ ಅಧಿಕಾರಿಗಳನ್ನ ಸೇರ್ಸ್ಬಿಡು, ಎಲ್ಲರನ್ನು ಸೇರ್ಸಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ ಮಾಡ್ಬಿಡು, ಇವರಿಂದನ ದೇಶ ಹಾಳಾಗತ್ತೈತಿ ಅಂತ ಹೇಳ್ಬಿಡು. ಸಾಧ್ಯ ಆದ್ರೆ ಕೋರ್ಟಿ ಬಾ ಅಂದ್ರೆ ವಸ್ತೂರು ಬರ್ತೇವೆ, ಒಂದ್ಸಲ ನಮಗೂ ಟೂರ್ ಆಕೈತಿ, ಕೋರ್ಟಿಗೆ ಬಂದ್ಬಿಡ್ತೇವೆ. ಅಲ್ರಿ, ಸರ್ಕಾರಿ ಆಸ್ತಿ ಉಳ್ಸಾಕ ನಾವ್ ಹೋರಾಟ ಮಾಡ್ಬೇಕ, ನೀವ್ ಮಾಡ್ಬೇಕ? ಅಧಿಕಾರಿಗಳು ಮಾಡ್ಬೇಕ, ನಾವ್ ಮಾಡ್ಬೇಕ? ಅವ್ರು ಸಂಬಳ ಕೊಡ್ತಾರಿಲ್ಲ, ಕಾರು ಬಂಗ್ಲಾ ಕೊಡ್ತಾರಿಲ್ಲ, ಯಾಕೆ ಕೊಡ್ತಾರ ಗೊತ್ತಿದ್ದೀರ? ಸಾರ್ವಜನಿಕ ತೊಂದರೆ ಆಗಬಾರ್ದು, ಸಾರ್ವಜನಿಕ ಆಸ್ತಿನ ಕಾಪಾಡ್ಬೇಕು ಅಂತ ಹೇಳಿರ್ತಾರ ಅವ್ರಿಗೆ. ನೀವೆಲ್ಲರ ಬೇರೆ ಯಾವ್ದೇ ವಿಚಾರಕ್ಕೆ ಕಟ್ಟಿ.
ಆಸ್ತಿಯನ್ನ ರಕ್ಷಣೆ ಮಾಡೋದ್ರ ಪರವಾಗಿ ನೀವು ಕೆಲಸ ಮಾಡಬೇಕು ಹೊರತಾಗಿ ಯಾರ್ದೋ ದುಷ್ಟಶಕ್ತಿಗಳ ಪರವಾಗಿ ನೀವು ಕೆಲಸ ಮಾಡಬಾರ್ದು. ಸರ್ಕಾರಿ ಅಧಿಕಾರಿಗಳ ಕೆಲಸ ಏನಂತ ಹೇಳಿದ್ರೆ ಸರ್ಕಾರದ ಆಸ್ತಿಗಳು ಎಲ್ಲಿದ್ದಾವೆ ಅದನ್ನ ರಕ್ಷಣೆ ಮಾಡೋದು ನಿಮ್ಮೆಲ್ಲರ ಜವಾಬ್ದಾರಿ.
ಗ್ರಾಮದೇವಿ ಪಾದಗಟ್ಟೆಯ ಹಿಂದಿನ ಜಾಗದ ಬಗ್ಗೆ ಇಡೀ ಹಾನಗಲ್ ನಗರದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ನಮ್ಮೆಲ್ರಿಗೂ ಗೊತ್ತಿರುವಂತಹ ಸಂಗತಿ. ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಅನಧಿಕೃತವಾಗಿ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇರೋದನ್ನ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಾಗಲೂ ಸಹ ಆ ಅನಧಿಕೃತ ಕಟ್ಟಡ ನಿಲ್ದನೆ ನಿರಂತರವಾಗಿ ಅಧಿಕಾರಿಗಳ ಮೇಲೇನೆ ದಬ್ಬಾಳಿಕೆಯನ್ನ ಮಾಡಿ ಗುಂಡಾಗಿರಿಯನ್ನ ಮಾಡಿ ಆ ಒಂದು ಕಟ್ಟಡವನ್ನ ಕಟ್ತಾ ಇದ್ರು ಸಹ ಅಧಿಕಾರಿಗಳು ಯಾವುದೇ ಕ್ರಮವನ್ನ ತೆಗೆದುಕೊಂಡು ತೆಗೆದುಕೊಳ್ತಾ ಇರಲಿಲ್ಲ ಅನ್ನುವಂಥದ್ದು ಅತ್ಯಂತ ಖಂಡನೀಯವಾದಂಥದ್ದು. ಈಗಾಗಲೇ ನಮ್ಮ ಮುಚ್ಚಂಡಿಯವರು ಮಾತನಾಡುವಂತಹ ಸಂದರ್ಭದಲ್ಲಿ, ಅನೇಕರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಇದು ಯಾರು ಒತ್ತಡದಿಂದ ಆಗ್ತಾ ಇತ್ತೋ, ಇದ್ರ ಹಿಂದೆ ಏನು ಹುನ್ನಾರ ಇತ್ತೋ ನನ್ಗೆ ಗೊತ್ತಿಲ್ಲ ಅಂತೇಳಿ. ಆ ಹುನ್ನಾರದ ಪ್ರಾರಂಭ ಆಗಿದ್ದು ಈ ಪಾದಗಟ್ಟಿಯ ಸುತ್ತಮುತ್ತಲಿನ ಜಾಗೆ ಅಳತೆ ಮಾಡೋದ್ರಿಂದ ಪ್ರಾರಂಭ ಆಯ್ತು.
ಅಳತೆ ಮಾಡಕ್ಕೆ ಒಂದ್ ನೋಟಿಸ್ ಕೊಟ್ರು, ನಮ್ಮ ಗ್ರಾಮ ದೇವಿ ಕಮಿಟಿಗೆ ಒಂದು ನೋಟಿಸ್ ಕೊಟ್ರು ಪುರಸಭೆಯಿಂದ. ನಾವು ಸೋಮವಾರ ದಿನ ಇಂಥ ತಾರೀಕು ನಾವು ಅಳತೆ ಮಾಡ್ತೀವಿ, ನಿಮ್ಮ ಎಲ್ಲಾ ದಾಖಲಾತಿಗಳನ್ನ ತೆಗೆದುಕೊಂಡು ನೀವು ಸ್ಥಳದೊಳಗೆ ಹಾಜರಿರ್ಬೇಕು ಅಂತೇಳಿ. ನಮಗ್ ನೋಟಿಸ್ ಯಾವಾಗ ಕೊಟ್ರ ಅಂದ್ರೆ ನಾವ್ ಯಾವ ದಾಖಲಾತಿಯನ್ನು ತೆಗೆದುಕೊಂಡೇ ರೆಡಿ ಇರಬಾರ್ದು. ಆ ರೀತಿ ಹುನ್ನಾರವನ್ನ ಮಾಡಿ ಅಳತೆ ಮಾಡಕ್ ಪ್ರಾರಂಭ ಮಾಡಿದ್ರು. ಆ ಅಳತೆ ಮಾಡೋ ಅರ್ಜಿ ಒಳಗೆ ನೋಟಿಸ್ ಒಳಗೆ ಕೊಟ್ಟಿದ್ದಾರೆ, ಹೈಕೋರ್ಟ್ ಆರ್ಡರ್ ಪ್ರಕಾರ ನಾವು ಸರ್ವೆ ಮಾಡ್ತಾ ಇದ್ದೇವೆ ಅಂತ. ನಾನು ಮುಖ್ಯಾಧಿಕಾರಿಗಳಿಗೆ ಕೇಳೋದಕ್ಕೆ ಬಯಸ್ತೇನೆ, ಯಾವ ಹೈಕೋರ್ಟ್ ಆರ್ಡರ್ನ್ಯಾಗ ಈ ಜಾಗನ ಅಳತಿ ಮಾಡುವಂತ ನಿನ್ಗೆ ಆದೇಶ ಆಗಿತ್ತಪ್ಪ? ಯಾವ ಆರ್ಡರ್ನ್ಯಾಗ ಆಗಿ ಐತಿ ಹೈಕೋರ್ಟ್ ಪ್ರಕಾರ ಆರ್ಡರ್ ಅಳತಿ ಮಾಡು ಅಂತೇಳಿ ಅರ್ಜಿ ಕೊಟ್ಟಾರ? ಅರ್ಜಿ ಮೇಲೆ ಅಳತಿ ಮಾಡಕತ್ತೀನಿ ಅಂತ ಹೇಳ್ಬೇಕ ಹೊರತು ಹೈಕೋರ್ಟ್ ಆರ್ಡರ್ ಮೇಲೆ ಅಳತಿ ಮಾಡಕತ್ತೀನಿ ಅಂತ ಎಲ್ರಿಗೂ ಟಪ್ಪಿಗೆ ಹಾಕೋ ಕಾರ್ಯಕ್ರಮ ಅಲ್ಲಿಂದ ಪ್ರಾರಂಭ ಆಯ್ತು. ಅದು ಒಂದ್ ನೂರ ಅರವತ್ ಮೀಟರ್ ಉದ್ದ ಐತಿ, ಎರಡು ಎರಡು ಪಾಯಿಂಟ್ ಇಪ್ಪತ್ ಮೀಟರ್ ಅಗಲ ಐತಿ. ಅದಕ್ಕೆ ಮುಖ್ಯಾಧಿಕಾರಿಗಳು ಏನ್ ಹೇಳಕತ್ತಾರ, ಇಲ್ಲ ಅದು ಒಂದು ನೂರ ಅರವತ್ ಮೀಟರ್ ಅಲ್ಲ ಶೆಟ್ರ, ಅದು ಒಂದ್ರ ಬಾಜುಕ್ ಒಂದ್ ಪಾಯಿಂಟ್ ತಪ್ಪೈತಿ, ಒಂದು ಪಾಯಿಂಟ್ ಆರು ಮೀಟರ್ ರೀ ಶೆಟ್ರ ಅಂತಾರ. ಅವ್ರದಾದ್ರೆ ಹದಿನೈದು ಗುಂಟೆ ಮಾಡ್ಯಾರ, ನಮ್ದು ಕಡಿಮೆ ಮಾಡ್ತಾರ, ಅವ್ರದ್ದು ಹೆಚ್ಚು ಮಾಡ್ತಾರ. ಮುಖ್ಯಾಧಿಕಾರಿಗಳೇ, ನಾವು ಹೋರಾಟ ಮಾಡ್ತಾ ಇರೋದು ನಿಮ್ಮ ಆಸ್ತಿ ಉಳ್ಸಾಕ. ನೀವೇನ್ ಮಾಡಕತ್ತೀರಿ? ನಿಮ್ಮ ಆಸ್ತಿ ಬರೆದು ಕೊಡಕತ್ತೀರಿ. ಏನ್ ಒತ್ತಾಯ ಐತೋ ಗೊತ್ತ, ಯಾರು ಒತ್ತಡ ಐತೋ ಗೊತ್ತಿಲ್ಲ, ಯಾರ್ ಧಮಕಿ ಐತೋ ಗೊತ್ತಿಲ್ಲ, ಏನಾರ ಹಣ ರುಶ್ವತ್ತು ತಗೊಂಡು ಮಾಡಾಕತ್ತೀರೋ ಅದು ಗೊತ್ತಿಲ್ಲ. ಈ ಸೊತ್ತು ಉತ್ತಾರದಾಗ ಅದನ್ನೇನ್ ಮಾಡ್ರಿ, ಅದನ್ನ ಈ ಕೂಡಲೇ ರದ್ದು ಮಾಡ್ಬೇಕು. ಮೊದಲು ಹನ್ನೊಂದು ನೂರ ಹನ್ನೊಂದು ಹೆಂಗಿತ್ತು ಅದನ್ನ ಹಂಗೆ ಮಾಡ್ಬೇಕು ಅನ್ನಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾನೆ. ಮತ್ತೆ ಅದ್ರೊಳಗೆ ಏನು ಅನಧಿಕೃತವಾಗಿ ಕಟ್ಟಿದ್ದಾರೆ, ಆ ಕಟ್ಟಡವನ್ನ ಈ ಕೂಡಲೇ ತೆರವುಗೊಳಿಸುವಂತ ಕೆಲಸ ಮಾಡ್ಬೇಕು. ಕಚೇರಿಯಿಂದ ಅಧಿಕಾರಿಗಳು ಬಂದಿದ್ದಾರೆ ನಮ್ಮ ಮನವಿಯನ್ನ ಸ್ವೀಕರಿಸೋದಕ್ಕೆ. ಎಲ್ಲ ಹಿಂದೂ ಭಕ್ತರ ಪರವಾಗಿ ತಾವು ಸ್ವೀಕಾರ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾರೆ.
ಈಗಾಗಲೇ ನಮ್ಮ ಎಲ್ಲ ಈ ಸಮಿತಿಯ ಹೋರಾಟಗಾರರು ಈ ಕೇಸಿನ ಬಗ್ಗೆ ಸವಿಸ್ತಾರವಾಗಿ ಇಲ್ಲಿ ಏನೇನು ಲೋಪದೋಷಗಳಾಗಿದ್ದಾವೆ ಅವನ್ನೆಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ದಯವಿಟ್ಟು ನಾವು ಮತ್ತೆ ತಹಶೀಲ್ದಾರ್ ಮೇಡಮ್ ಅವ್ರ ಹತ್ರ ಮತ್ತು ಚೀಫ್ ಆಫೀಸರ್ ಹತ್ರ ಮತ್ತು ನಮ್ಮ ಎ ಸಿ ಸಾಹೇಬ್ರ ಹತ್ರ ಹತ್ತಾರು ಬಾರಿ ಮನವಿ ಮಾಡ್ಕೊಂಡ್ವಿ. ತಾವು ಕೂಡ ಅವ್ರಿಗೆ ಈ ಅನಧಿಕೃತ ಕಟ್ಟಡ ಕಟ್ಟಲಿಕ್ಕೆ ತಾವೇ ಕೂಡ ಸಹಕಾರ ಕೊಟ್ಟಿದ್ರೆ ನಾವೆಲ್ಲ ಬಯಸಿದ್ದೇವೆ. ಅದಕ್ಕಾಗಿ ನಾವು ಇವತ್ತು ನಾವು ಸ್ಟ್ರೈಕ್ ಮಾಡ್ಬೇಕಾಗಿತ್ತು. ನೀವು ಏನ್ ಅನಧಿಕೃತವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅದನ್ನು ಸ್ಟಾಪ್ ಮಾಡಿದ್ರೆ ನಾವು ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಅದು ಸರ್ಕಾರಿ ಆಸ್ತಿ, ಸರ್ಕಾರಿ ಆಸ್ತಿ ಉಳಿಸಬೇಕಾಗಿರೋ ಹಕ್ಕು ಸರ್ಕಾರಿ ಅಧಿಕಾರಿಗಳದು. ಈಗಾಗಲೇ ನೀವೇನೋ ದಾಖಲೆಗಳನ್ನು ತಿದ್ದುಪಡಿ ಮಾಡಿದ್ದೀರಿ, ಅವನ್ನೆಲ್ಲ ಹಿಂದೆ ಹೇಗಿದ್ವು ಹಾಗೆ ಸರಿಪಡಿಸ್ಬೇಕು. ಮತ್ತೆ ಸರಿಪಡಿಸಿ ಇಮಿಡಿಯೇಟ್ ಆಗಿ ಈಗೇನು ಅನಧಿಕೃತ ಕಟ್ಟಡಗಳನ್ನು ಕಟ್ಟಿದ್ದಾರೆ ಅವನ್ನ ತೆರವುಗೊಳಿಸ್ಬೇಕು. ಇಲ್ಲ ಅಂದ್ರೆ ನಾವು ಮತ್ತೆ ಒಂದು ಟೈಮ್ ಕೊಡ್ತೇವೆ ನಿಮ್ಗೆ, ಒಂದು ಹತ್ತು ದಿವಸದೊಳಗೆ ಇವನ್ನೆಲ್ಲ ಈಡೇರಿಸ್ತಾ ಇದ್ರೆ ನಾವು ಇದೇ ರೀತಿ ಇವತ್ತು ಇಷ್ಟು ಜನ ಸೇರಿದ್ದೇವೆ, ಇಡೀ ತಾಲೂಕಿನಾದ್ಯಂತ ಜನ ಸೇರಿ ಮತ್ತೆ ನಾವು ಇಡೀ ತಾಲೂಕನ್ನು ಬಂದ್ ಮಾಡಿ ಇದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನಾವು ಎಲ್ಲ ಬಂದ್ ಮಾಡ್ತೇವೆ ಅಂತ ತಮ್ಮಲ್ಲಿ ಹೇಳ್ಕೊಳ್ತೇನೆ.
ಈ ಮನವಿ ಬಗ್ಗೆ ಮತ್ತು ಈ ಕ- ಇದ್ರ ಬಗ್ಗೆ ಸವಿಸ್ತಾರವಾಗಿ ಮೇಡಮ್ ಅವರು ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನೀವು ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ, ಅನಧಿಕೃತವಾಗಿ ಕಟ್ಟಡವನ್ನ ಕಟ್ಟಿದ್ದಾರೆ ಅಂತ. ಹಾನಗಲ್ ಪುರಸಭೆ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಕಟ್ಟಡವನ್ನ ಕಟ್ಟಿದ್ದಾರೆ. ದಾಖಲೆಗಳನ್ನ ತಿದ್ದುಪಡಿ ಆಗ್ಬೇಕು, ಕೆಲವೊಂದಿಷ್ಟು ದಾಖಲೆಗಳು ತಪ್ಪಾಗಿದಾವು, ಅವುಗಳನ್ನು ಕೂಡ ತಿದ್ದುಪಡಿ ಮಾಡಬೇಕು. ಮತ್ತೆ ಆ ಕಟ್ಟಡದ ಬಗ್ಗೆ ನೀವು ಪರಿಶೀಲನೆ ಮಾಡಬೇಕು ಅಂತ ಹೇಳಿ ನೀವು ಶಾಂತಿಯುತ ಪ್ರತಿಭಟನೆಯ ಮೂಲಕ ನಮಗೆ ಮನವಿಯನ್ನ ಕೊಟ್ಟಿದ್ದೀರಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾನು ಇದನ್ನ ಮನವಿಯನ್ನ ನಾನು ತಗೊಂಡಿದ್ದೀನಿ. ನಿಮ್ದೇನು ಅಪೀಲ್ ಇದೆ, ನಿಮ್ದೇನ್ ಗ್ರೀವೆನ್ಸಸ್ ಇದೆ, ಇದನ್ನೆಲ್ಲ ನೋಡಿದೀನಿ ನಾನು. ಏನ್ ದಾಖಲೆಗಳದಾವು ಇದಕ್ಕೆ ಸಂಬಂಧಪಟ್ಟ ಹಾಗೆ, ಈ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಏನ್ ದಾಖಲೆಗಳದಾವು ಇದನ್ನೆಲ್ಲ ಪುರಸಭೆಗಳಿಂದ ನಾನು ತಗೊಂಡು, ಮತ್ತೆ ಕೋರ್ಟ್ ಆದೇಶ ಏನಿದೆ ಅದನ್ನು ಕೂಡ ತಗೊಂಡು, ಮತ್ತೆ ಈ ಅನಧಿಕೃತ ಕಟ್ಟಡವನ್ನ ಏನ್ ಕಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿ ಸಮಗ್ರ ವರದಿಯನ್ನ ನಾನು ಮುಖ್ಯಾಧಿಕಾರಿಗಳಿಂದ ತಗೊಳ್ತೀನಿ. ತಗೊಂಡು ಇದನ್ನ ಡಿ ಸಿ ಸಾಹೇಬ್ರಿಗೆ ಇದ್ರ ಜೊತೆ ನಾನು ಚರ್ಚೆಯನ್ನ ಮಾಡ್ತೀನಿ. ಡಿ ಸಿ ಸಾಹೇಬ್ರಿಗೆ ಕೊಟ್ಬಿಟ್ಟು ಚರ್ಚೆಯನ್ನ ಮಾಡ್ತೀನಿ.
ಹತ್ತ ದಿನ ಟೈಮ್ ರೀ.